ತಾಲೂಕಿನಲ್ಲಿ ಹಾಗೂ ಅರಸೀಕೆರೆ ನಗರದಲ್ಲಿ ಹಲವಾರು ಸಂಶಯಾಸ್ಪದ ಡೆಂಗು ಪ್ರಕರಣಗಳು ವರದಿಯಾಗ್ತಿದ್ದು, ಇದರಲ್ಲಿ ಮುಖ್ಯವಾಗಿ ಡೆಂಗುನಲ್ಲಿ ಜ್ವರದ ಜೊತೆಯಲ್ಲಿ ಬೇರೆ ಕಾರಣಗಳಿಗೂ ಜ್ವರ ಬರೋದಾದರೂ ಜ್ವರದ ಜೊತೆಯಲ್ಲಿ ಹೆಚ್ಚಿನ ತಲೆನೋವು ಅಥವಾ ಮೈಕೈ ನೋವು, ಕಾಲು ನೋವು ಈ ರೀತಿ ಪ್ರಕರಣಗಳಿದ್ದಾಗ ಸಾರ್ವಜನಿಕರು ಕೂಡಲೇ ವೈದ್ಯಾಧಿಕಾರಿಗಳಲ್ಲಿ ಆಗಲಿ ಹತ್ತಿರದ ಅಥವಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತೋರಿಸಿಕೊಂಡು ಸೂಕ್ತವಾಗಿ ಅದಕ್ಕೆ ಡೆಂಗು ಪ್ರಕರಣ ಇರ್ಬೋದು ಅಥವಾ ಬೇರೆ ಕಾರಣಗಳಿಂದಲೂ ಜ್ವರ ಬರೋ ಸಾಧ್ಯತೆ ಇರೋದರಿಂದ ಡೆಂಗು ಪ್ರಕರಣಗಳಲ್ಲಿ ಕೆಲವು ರೋಗಿಗಳು ಸೀರಿಯಸ್ ಆಗೋ ಸಾಧ್ಯತೆ ಇರೋದರಿಂದ ಕೂಡಲೇ ಚಿಕಿತ್ಸೆ ಪಡೆಯಬೇಕಾಗಿ ನಾನು ಈ ಮೂಲಕ ಕೋರ್ತೇನೆ. ಮುಖ್ಯವಾಗಿ ಇದಕ್ಕೆ ಒಂದು ಸ್ಪೆಸಿಫಿಕ್ ಆದ ಯಾವುದೇ ಚಿಕಿತ್ಸೆ ಇರೋದರಿಂದ ಆ ಸಮಯದಲ್ಲಿ ಏನು ಲಕ್ಷಣ ಕಂಡು ಬರ್ತದೆ ಅದ್ರ ಮೇಲೆ ವೈದ್ಯರು ಅಗತ್ಯ ಚಿಕಿತ್ಸೆ ಮಾಡಬೇಕಾಗಿರೋದ್ರಿಂದ ವೈದ್ಯರ ಗಮನಕ್ಕೆ ಬರುವುದು ಮುಖ್ಯ ಅನ್ನೋದು ಒಂದು ವಿಷಯ. ಪ್ರಕರಣಗಳು ಹೆಚ್ಚಾಗಬಾರ್ದು ಅಂದರೆ ಸೊಳ್ಳೆಗಳನ್ನು ಹತ್ತಿರದಲ್ಲಿ ಮನೆಯ ಸುತ್ತಮುತ್ತ ಆಗಲಿ ಅಥವಾ ರಸ್ತೆಯಲ್ಲಿ ಸೊಳ್ಳೆಗಳ ಹರಡದೇ ಇರುವ ಹಾಗೆ, ನೀರು ನಿಲ್ಲದೆ ಇರುವ ಹಾಗೆ ನೋಡ್ಕೊಳ್ಳೋದು ಒಂದು ಉತ್ತಮ ಮಾರ್ಗ ಆಗಿರ್ತದೆ. ನಾವು ಈ ಪ್ರಕರಣಗಳು ಕಡಿಮೆ ಆಗಲು ಶ್ರಮಿಸೋಣ ಅಂತ ತಮ್ಮೆಲ್ಲ ಕೋರ್ತೇನೆ.
ಈಗ ಪ್ರತಿ ವರ್ಷದ ವಾಡಿಕೆಯಂತೆ ಮಳೆಗಾಲದಲ್ಲಿ ಈ ಒಂದು ಡೆಂಗು ಜ್ವರ ಪ್ರಕರಣ, ಡೆಂಗು ಮತ್ತು ಚಿಕನ್ಗುನ್ಯಾ ಪ್ರಕರಣಗಳು ಬರಬೇಕಾಗಿತ್ತು. ಈ ಬೇಸಿಗೆಗಾಲದಲ್ಲಿ ಬರ್ತಾ ಇರಲಿಲ್ಲ. ಬಟ್ ಈ ಸಾರಿ ಏನಾಗಿದೆ ಅಂದರೆ ಈ ಒಂದು ಬೇಸಿಗೆಯಲ್ಲೂ ಸಹ ಡೆಂಗು ಪ್ರಕರಣಗಳು ಬಂದಿದೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಟೋಟಲ್ ಆಗಿ 25 ಖಚಿತ ಡೆಂಗು ಪ್ರಕರಣಗಳು ಬಂದಿದ್ದು, ಅದರಲ್ಲಿ ಅರ್ಬನ್ ಅಂದರೆ ಟೌನಲ್ಲೇ ಸಹ 8 ಡೆಂಗು ಪ್ರಕರಣ ಖಚಿತ ಪ್ರಕರಣಗಳು ಬಂದಿದ್ದಾವೆ. ಅದು ಅರ್ಬನ್ ಪ್ರಾಥಮಿಕ ಅರ್ಬನ್ PHC ಏರಿಯಾದಲ್ಲಿ ಒಂದು 5 ಬಂದಿದೆ, ಮತ್ತು JCH ನಮ್ಮ ತಾಲೂಕು ಹಾಸ್ಪಿಟ್ಲು ಏರಿಯಾದಲ್ಲಿ 8 ಪ್ರಕರಣಗಳು ಬಂದಿದ್ದಾವೆ. ಇನ್ನು ಮಿಕ್ಕಿನಾದಂತೆ ಅಂದರೆ ಹಳ್ಳಿವಾರು ಮಿಕ್ಕಿದಂತಹ ಡೆಂಗು ಪ್ರಕರಣಗಳು ನಮ್ಮಲ್ಲಿ ಬಂದಿದೆ. ಏನಕ್ಕೆ ಇಷ್ಟೊಂದು ಬರ್ತಾ ಇದೆ ಡೆಂಗು ಪ್ರಕರಣಗಳು ಅಂತ ನೋಡೋದಾದರೆ, ಅಂದರೆ ಬೇಸಿಗೆ ಕಾಲ ಆಗಿರೋದ್ರಿಂದ ನೀರುಗಳನ್ನು ಶೇಖರಿಸಿರುವಂಥ ಪರಿಸ್ಥಿತಿ ತುಂಬ ಇದೆ. ಬಟ್ ಆ ನೀರನ್ನ ಶೇಖರಿಸಿ ಇಡಿ, ತೊಂದರೆ ಇಲ್ಲ. ಬಟ್ ಆದ ಶೇಖರಿಸಿದ ನೀರನ್ನ ಬಟ್ಟೆಯಿಂದ ಮುಚ್ಚಿರಬೇಕು. ಅಲ್ಲಿ ಯಾವುದೇ ಸಹ ಸೊಳ್ಳೆಗಳು ಮೊಟ್ಟೆ ಇಟ್ಟು ಸೊಳ್ಳೆ ಉತ್ಪತ್ತಿ ಆಗದಂಗೆ ನೋಡ್ಕೋಬೇಕು. ಈಗ ಅದೇನಾದರೂ ಅದು ಶೇಖರಿಸಿದ ನೀರು ನಲ್ಲಿ ಮೊಟ್ಟೆ ಇಟ್ಟು ಆ ನೀರು ಸೋರ್ಸ್ ಆಗಿ ಅಂದರೆ ಅಲ್ಲಿ ಮೊಟ್ಟೆಗಳು ಹೆಚ್ಚು ಸೊಳ್ಳೆಗಳಾಗಿ ಅದೇ ಸೊಳ್ಳೆಗಳು ಇದಾಗ್ತದೆ. ಈಗ ನಾವು ಲಾರ್ವಾ ಸರ್ವೆ ಅಂತ ಅಂದರೆ ಬಯೋಲಾಜಿಕಲ್ ಮೆಥಡ್ಸ್ ಮುಖಾಂತರ ಸೋರ್ಸ್ ರಿಡಕ್ಷನ್ ಮಾಡ್ತಾ ಇದ್ದೀವಿ. ಆದರೂ ಮನೆ ಒಳಗಡೆ ಇದ್ದಾಗ ಅವು ಸಿಗದಲ್ಲೇ ಹೋದಾಗ, ಮತ್ತು ಎಲ್ಲಾದರೂ ತೊಟ್ಟಿಯಲ್ಲಿ ನೀರು ನಿಂತ ನೀರಿದ್ದರೆ, ಮತ್ತು ಯಾರು ಜನ ನಿಬಿಡ ಜಾಗದಲ್ಲಿ ಏನು ಕಾಯಿ ಚಿಪ್ಪಿನಲ್ಲಿ ಅಥವಾ ಟೈರಿನಲ್ಲಿ ಇಂಥ ಕಡೆ ಸೊಳ್ಳೆ ಪ್ರಕರಣಗಳು ಜಾಸ್ತಿ ಬೆಳೆದು ಈ ಥರದ್ದು ಡೆಂಗು ಪ್ರಕರಣಗಳು ಬರ್ತಾ ಇದ್ದಾವೆ. ಅದರಲ್ಲೂ ಡೇ ಬೈಟ್ ಮಸ್ಕಿಟೋ ಇಂದ ಆಗ್ತದೆ. ಈಡ್ಸ್ ಈಜಿಪ್ಟಿ ಅಂತ ಒಂದು ಮಸ್ಕಿಟೋ, ಅದು ಹಗಲೊತ್ತು ಕಚ್ಚುವಂಥ ಸೊಳ್ಳೆ ಮುಖಾಂತರ ಈ ಡೆಂಗು ವೈರಸ್ ಸ್ಪ್ರೆಡ್ ಆಗ್ತಾ ಇದೆ. ಮತ್ತು ಬೇಸಿಗೆ ಕಾಲ ಆಗಿರೋದ್ರಿಂದ ಬೇಗ ಡೆಂಗು ಕಾಯಿಲೆ ಬೇಗ ಉಲ್ಬಣ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಕಾಯಿಲೆಯ ರೋಗ ಲಕ್ಷಣ, ರೋಗ ತೀವ್ರತೆ ಆಗುತ್ತೆ. ಆಲ್ರೆಡಿ ಡಿಹೈಡ್ರೇಷನ್, ನೀರಿನಂಶ ನಮಗೆ ಜ್ವರದಿಂದ ಆಗ್ತಾ ಇರುತ್ತೆ. ಈ ಬೇಸಿಗೆ ಇರೋದ್ರಿಂದ ಮತ್ತಷ್ಟು ಆಗಿ ಸೀರಿಯಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸಾರ್ವಜನಿಕರಲ್ಲಿ ವಿನಂತಿ, ತಮ್ಮ ಮನೆ ಎಲ್ಲಿಯೂ ಮತ್ತು ಮನೆ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಳ್ಳಿ. ಎಲ್ಲೂ ನೀರು ನಿಂತ್ಕೊಂಡಿರಬಾರ್ದು. ಅಕಸ್ಮಾತ್ ನೀರನ್ನು ಶೇಖರಿಸಿರೋದಾದರೆ ಆ ನೀರನ್ನ ತುಂಬ ಬಟ್ಟೆಯಿಂದ ಕವರ್ ಮಾಡಿರಬೇಕು. ಮತ್ತು ಹಗಲೊತ್ತು ಸೊಳ್ಳೆಗಳು ಕಚ್ಚದ ಹಾಗೆ ನೋಡ್ಕೊಳ್ಳಿ, ನೀವು ಮತ್ತು ನಿಮ್ಮ ಮಕ್ಕಳನ್ನು ನೋಡ್ಕೊಳ್ಳಿ. ಅದಾದಮೇಲೆ ಯಾವುದೇ ರೋಗ ಲಕ್ಷಣಗಳು ಕಂಡು ಬಂದರೆ, ಡೆಂಗು ಜ್ವರದ ರೋಗ ಲಕ್ಷಣಗಳು ಅಂದರೆ ಜ್ವರ ಬರ್ತಾ ಇರುತ್ತೆ, ಜ್ವರದ ಜೊತೆಗೆ ತಲೆನೋವು, ಕೈಕಾಲು ನೋವು, ಮೈಯಲ್ಲಿ ಕೆಂಪು ರ್ಯಾಷಸ್ ಆಗುವಂಥದ್ದು. ಸೊ ಸೆಲ್ಫ್ ಮೆಡಿಕೇಷನ್ ಬಿಟ್ಟು ಹತ್ತಿರದ ವೈದ್ಯಾಧಿಕಾರಿಗಳಲ್ಲಿ, JCH ಇರ್ಬೋದು, ವೈದ್ಯರಲ್ಲಿ ಟ್ರೀಟ್ಮೆಂಟ್ ತಗೊಂಡು ಈ ಕಾಯಿಲೆನ ಕಡಿಮೆ ಮಾಡೋಣ ಮತ್ತು ಯಾವುದು ಕಾಂಪ್ಲಿಕೇಶನ್ಸು ಆಗದ ಹಾಗೆ ನೋಡ್ಕೊಳ್ಳೋಣ ಅಂತ ಕೇಳ್ಕೊಳ್ತಾ, ಎಲ್ಲರೂ ಈ ಒಂದು ಡೆಂಗು ಮತ್ತು ಚಿಕನ್ಗುನ್ಯಾ ತಡೆಗಟ್ಟುವಲ್ಲಿ ಪಾತ್ರವಹಿಸಿ ಅಂತ ಎಲ್ಲರಲ್ಲೂ.